Guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ ಹೊಸೊಬ್ರು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಇವತ್ತೇನು ಸ್ಪೆಷಲ್? ಎಸ್, ಯುಗಾದಿ ಸ್ಪೆಷಲ್ ಇವತ್ತು. ಇವತ್ತು ನಮ್ಮ ಮನೇಲಿ ಹೇಗೆ ಯುಗಾದಿನ ಆಚರಿಸ್ತೀವಿ ಅನ್ನೋ ವಿಡಿಯೋ ಆಗಿರುತ್ತೆ ಇವತ್ತು. ನಾವು ಏನೆಲ್ಲ ಮಾಡ್ತೀವಿ ಅನ್ನೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಒಂದು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಯುಗಾದಿನ ನಾವು ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತೀವಿ. ಕೆಲವರು ಹ್ಯಾಪಿ ನ್ಯೂ ಇಯರ್ ಅಂದರೆ ಫಾರಿನ್ಸ್ ಆ ಥರವರೆಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಮಾಡೋದು ಹೊಸ ವರ್ಷ. ನಮಗೆ ಇದೇ ಹೊಸ ವರ್ಷ. ಸೊ ಹೊಸ ವರ್ಷ ದಿನ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಎಲ್ಲರದ್ದು ಬೇಗ ಮೌನ ಆಗಲಿ ಅಂತ ಕೇಳ್ಕೊತೀನಿ. ಸೊ ಯಾರ್ದಾದ್ರು ಮೌನ ಆಗಿಲ್ಲ ಅವ್ರು ಬೇಗ ಮೌನ ಆಗಲಿ, ನಂದು ಕೂಡ ಬೇಗ ಮೌನ ಆಗಲಿ ಅಂತ ಕೇಳಿಕೊಂಡು ಬನ್ನಿ ಇವತ್ತಿನ ಲಾಗ್ ಶುರು ಮಾಡೋಣ. ಬೆಳಗ್ಗೆನೆ ಎದ್ದು ಫುಲ್ಲು ರೆಡಿ ಆಗಿದ್ದೀನಿ ನೋಡಿ. ತಲೆ ಸ್ನಾನ ಮಾಡಿದ್ದೀನಿ ನೋಡಿ. ಹಬ್ಬ ಅಂದಮೇಲೆ ತಲೆ ಸ್ನಾನ ಮಾಡಲೇಬೇಕಲ್ವ, ಆಬ್ವಿಯಸ್ಲಿ. ತಲೆ ಸ್ನಾನ ಮಾಡ್ಕೊಂಡು ರೆಡಿ ಇದ್ದೀನಿ. ಬನ್ನಿ ಕೆಳಗಡೆ ಹೋಗೋಣ ಈಗ. ಕೆಳಗಡೆ ಹೋಗಿ ಫಸ್ಟು ಕಾಫಿ ಕುಡಿಬೇಕು. ತಿಂಡಿಗೆ ಅಮ್ಮ ಇವತ್ತು ಚಿತ್ರಾನ್ನ ಮಾಡ್ತಾರೆ, ಮಾವಿನಕಾಯಿ ಚಿತ್ರಾನ್ನ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಕಂಪ್ಲೀಟಾಗಿ ಲಾಗ್ ವಾಚ್ ಮಾಡಿ. ಓಕೆ ಬನ್ನಿ, let's start the video. ಬನ್ನಿ ಬನ್ನಿ. ಎಷ್ಟು ಚಳಿ ಚಳಿ ಇದೆ ಅಂದರೆ ಯಪ್ಪ, ಏನು ನಾನು ನಿಂತಿದ್ರೆ ಕಾಂಪೌಂಡ್ ಒಳಗೆ ತುಂಬ ಚಳಿ ಆಗ್ತಿದೆ. ಮೀನ್ಸ್ ಬಾಲ್ಕನಿಲಿ ನಿಂತಿದ್ರೆ ಫುಲ್ ಚಳಿ ಆಗ್ತಿದೆ ನೋಡಿ. ಇಲ್ಲೆಲ್ಲ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತಗೋ ಹೋಗ್ತಿದ್ದಾರೆ. ಸೊ ಬೇವು ಬೆಲ್ಲ ಎರಡು ತಿನ್ನಬೇಕು. ಸೊ ಎರಡು ನಮ್ಮ ಜೀವನದಲ್ಲಿ ಸಮವಾಗಿರಲಿ ಅಂತ ಕೇಳ್ಕೊಳ್ಳೋಣ ದೇವರಲ್ಲಿ. ನೋಡಿ ಸಕ್ಕ ಚಳಿ ಚಳಿ ಇದೆ. ಬನ್ನಿ ಕೆಳಗಡೆ ಹೋಗೋಣ. ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ದೇವ್ರ ಹಾಡು ಹಾಕಿದೆ ನಾನು. ಇದು ಸಾಂಗ್, ದೇವ್ರ ಸಾಂಗು ಬೆಳಗ್ಗೆ ಹಾಕ್ತಾರಲ್ಲ, ಸೊ ಅದನ್ನು ಹಾಕಿದ್ದೀನಿ. ಅಮ್ಮ ಏನು ಮಾಡ್ತಿದ್ಯಾ?
ಮಾವಿನಕಾಯಿ ಚಿತ್ರಾನ್ನ.
ಅದನ್ನು ರೆಸಿಪಿ ಶೇರ್ ಮಾಡು.
ಮಾವಿನಕಾಯಿ ಅನ್ನ ಅಂತೀವಿ.
ಹ್ಞೂ
ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ.
ಹ್ಞೂ
ಈ ಕಡೆ ಮಾವಿನಕಾಯಿ ಚಿತ್ರಾನ್ನಕ್ಕೆ ಬೇಕಾದ ವಸ್ತುಗಳು.
ಹ್ಞೂ
ಇಲ್ಲಿ ಮಾವಿನಕಾಯಿ, ಹುಳಿ ಮಾವಿನಕಾಯಿ, ಅದನ್ನು ಸಿಪ್ಪೆ ತೆಗೆದು ಅದನ್ನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹುಳಿ ಮಾವಿನಕಾಯಿ ಹ್ಞೂ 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 ಹಾಂ
ಇಲ್ಲಿ ಒಣಮೆಣ್ಸಿನ್ಕಾಯಿ, ಉಪ್ಪು, ತೆಂಗಿನಕಾಯಿ ಬಲ್ತಿರೋದು, ಅರಿಶಿನ, ಜೀರಿಗೆ, ಸಾಸಿವೆ ಇದಿಷ್ಟು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಫಸ್ಟು ತದ್ಬದ್ಲಾಗಿ ರುಬ್ಕೋಬೇಕು.
ಹ್ಞೂ ರುಬ್ಕೊಂಡು ಸಿಗ್ತ್ಯಾ?
ಇದೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ.
ನೀರು ಹಾಕೋತಿದ್ದೀರಾ?
ಸ್ವಲ್ಪ ನೀರು ಹಾಕ್ಕೊಂಡು ತದ್ಬದ್ಲಾಗಿ ರುಬ್ಕೋತೀನಿ, ಆಮೇಲೆ ತೋರಿಸ್ತೀನಿ.
ಈಗ ರುಬ್ಕೋತಿದ್ದೀರಾ? ಹಾಂ, ಓಕೆ, ರುಬ್ಕೊ. ಈ ಥರ ರುಬ್ಕೋಬೇಕಾ? ಇದನ್ನ ಈಗ ಬೌಲ್ಗೆ ಹಾಕೋತಿದ್ದೀರಾ? ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ.
ಹಾಕೊತೀನಿ, ಹಾಕೋತೀನಿ.
ಈ ಥರ ರುಬ್ಕೊಂಡ್ಮೇಲೆ ಹಾಂ ಮಾವಿನಕಾಯಿ.
ರುಬ್ಕೊಂಡು ಇಲ್ಲಿದೆ ನೋಡಿ, ಇಲ್ಲಿ ಮಾವಿನಕಾಯಿ ಪೀಸ್ ತೋರಿಸು, ಮಾವಿನಕಾಯಿ ಪೀಸ್ ತೋರಿಸು.
ಹಾಂ ಹಾಂ, ಮಾವಿನಕಾಯಿ ಪೀಸ್. ಹಾಂ
ಇದನ್ನು ಸಪ್ರೇಟಾಗಿ ಹಾಕ್ಕೊಂಡು ಇದನ್ನು ಅಷ್ಟೇ ತರಿ ತರಿಯಾಗಿ ರುಬ್ಬ ಹಾಕ್ಕೋಬೇಕು.
ಹಾಂ, ರುಬ್ಕೋಬೇಕಾ? ಇದನ್ನೂ ರುಬ್ಕೋಬೇಕಾ?
ಹ್ಞೂ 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 ತರಿ ತರಿ.
ಇದನ್ನು ರುಬ್ಕೊಳ್ಳಿ, ಸಿಗೋಣ.
ನೀರು ಹಾಕೋದು ಬೇಡ, ಹಾಕೋಬೇಡ.
ಈಗ ನೀರು ಹಾಕೋಬೇಕಾ ಇದಕ್ಕೆ?
ಇದು ಬೇಡ ಬೇಡ.
ಇದಕ್ಕೆ ನೀರೇನು ಬೇಡವಾ? ಅದೇ ನಮ್ಮ ಅಮ್ಮಗೆ ಇಟ್ಕೊಂಡಿದ್ವಲ್ಲ ಪೀಸ್ ಮಾವಿನಕಾಯಿ, ಅದನ್ನು ಹಾಕೊಂಡಿದ್ದೀವಿ. ಅದನ್ನು ರುಬ್ಕೋತಾ ಇದ್ದೀವಿ ಈಗ. ನೋಡಿ, ಇದು ರುಬ್ಕೊಂಡಿರೋದು ಮಾವಿನಕಾಯಿ ಮತ್ತು ಇದು ಗೊಜ್ಜು ಅಲ್ಲ, ತೆಂಗಿನಕಾಯಿ ಎಲ್ಲ ರುಬ್ಕೊಂಡಿದ್ವಲ್ಲ ಅದು ಒಣಮೆಣ್ಸಿನ್ಕಾಯಿ ಎಲ್ಲ.
ಅದೇ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ. ಅದರ ಜೊತೆಗೆ ಇದು
ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕಾ?
ಹ್ಞೂ ಹಾಂ, ಮಿಕ್ಸ್.
ಅದು ಇದು ಎರಡು ಮಾಡ್ಕೊ. ಇವಾಗ ಎರಡು ಏನು ಎರಡು ಹಾಕಿದ್ರು, ಸೊ ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ ನೋಡಿ.
ನೆಕ್ಸ್ಟ್ ಇದನ್ನ ಒಗ್ಗರಣೆ ಹಾಕ್ಕೊತೀನಿ, ಗೊಜ್ಜು ಮಾಡ್ಕೊತೀನಿ.
ನೋಡಿ, ಇದನ್ನು ಒಗ್ಗರಣೆ ಹಾಕೋತಾರೆ ಈಗ. ಎಣ್ಣೆ ಆದಮೇಲೆ ಸಾಸಿವೆ ಹಾಕೊಂಡಿದ್ದಾರೆ. ಸಾಸಿವೆ ಸಿಡೀಲಿ, ಆಮೇಲೆ ಸಿಗ್ತೀನಿ. ಅಲ್ಲಿ ಸಾಸಿವೆ ಸಿಡಿತಿದೆ. ಇವಾಗ ಅಮ್ಮ ಕಡಲೆಬೇಳೆ ಹಾಕೋತಿದ್ದಾರೆ. ಎಸ್, ಇವಾಗ ಏನು ಹಾಕೋತಿದ್ದೀರಾ ಅಮ್ಮ?
ಒಣಮೆಣ್ಸಿನ್ಕಾಯಿ.
ಹಾಕೊಳ್ಳಿ. ಸೊ ಇವಾಗ ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕೋತಿದ್ದಾರೆ ನೋಡಿ. ಇವಾಗ ಅದು ರುಬ್ಬಿಟ್ಕೊಂಡಿದ್ವಲ್ಲ ಅದು ಹಾಕೋತಿದ್ದಾರೆ. ಈಗ ಅದು ಹಾಕೊಂಡಿದ್ರಲ್ಲ ರುಬ್ಬಿಟ್ಕೊಂಡಿರೋದು, ಸೊ ಇವಾಗ ಅದನ್ನು ಮಿಕ್ಸ್ ಮಾಡ್ಕೊತಿದ್ದಾರೆ ನೋಡಿ. ಮಿಕ್ಸ್ ಆಗ್ತಿದೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಹಾಕೊಂಡ್ಮೇಲೆ ಒಂಚೂರು ನೀರು, ಅದ್ರ ಪಾತ್ರೆ ತೆಗೆದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಒಂಚೂರೇ ಚೂರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಇದನ್ನು ಗಟ್ಟಿ.
ನೀರು ಹಾಕೋಬೇಕಾ? ಆಯ್ತು, ಕುದಿಸ್.
ನೋಡಿ, ಅನ್ನ ರೆಡಿ ಇದೆ ಈಗ.
ಅನ್ನಲ್ಲಿ ರೆಡಿ ಇದೆ. ಸೊ ಈ ಕಡೆ ಗೊಜ್ಜು ಆಗ್ತಾ ಇದೆ.
ಗೊಜ್ಜು ಆದಮೇಲೆ ಆಗ್ತಾಯಿದೆ. ಆದಮೇಲೆ ಅನ್ನಕ್ಕೆ ಕಲಸೋದು ಗೊಜ್ಜು.
ಆಯ್ತು. ಸೊ ಇದು ಬಾಣಲೆ,
ಅದು ಕಡಲೆ ಬೀಜನ ಕರ್ಕೊಳ್ಳೋಕ್ಕೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕುದೀತಾ ಇದೆ. ನೀರಿನ ಅಂಶ ಎಲ್ಲ ಹೋಗಿ ಗೊಜ್ಜು ನೀಟಾಗಿ ಆಗ್ತಾಯಿದೆ ಆಯಿತಾ.
ಹಾಂ ಹಾಂ ಹಾಂ
ಈ ಕಡೆ ಎಣ್ಣೆ ಹಾಕಿ ಕಡಲೆ ಬೀಜನ ಕರ್ಕೊತೀನಿ.
ಹಾಂ ಹಾಂ ಕಡಲೆ ಬೀಜ ಯಾಕೆ ಕರ್ಕೊತಿದ್ದೀರಾ?
ಅದಕ್ಕೆ ಹಾಕೊಳ್ಳೋದು ಅನ್ನ.
ಹಾಂ, ಓಕೆ. ಈ ಕಡೆ ಕಡಲೆ ಬೀಜನ ಕರ್ಕೊಳಕ್ಕೆ ಇಟ್ಕೊಂಡಿದ್ದಾರೆ ಅಮ್ಮ. ಇಲ್ಲಿ ಕಡಲೆ ಬೀಜ ಎಲ್ಲ ಫ್ರೈ ಆಗಿದೆ. ಆ ಕಡೆ ಗೊಜ್ಜು ಕೂಡ ರೆಡಿ ಇದೆ. ಎಸ್ ನೋಡಿ, ಅಮ್ಮ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದಾರೆ. ಸೊ ಅಡುಗೆದು ಪಾರ್ಟ್ 2 ವಿಡಿಯೋ ಬರುತ್ತೆ ನೋಡಿ. ಇವಾಗ ತಿಂಡಿ ರೆಡಿ ಆಗ್ತಿದೆ, ಎಲ್ಲ ರೆಡಿ ಇದೆ, ಕಲಸಿದ್ರೆ ರೆಡಿ ತಿಂಡಿ. ಸೊ ನೋಡಿ ಗೈಸ್, ನಮ್ಮ ಅಮ್ಮು ದೇವ್ರ ಹಾಡು ನೋಡ್ತಾ ಇದ್ದಾಳೆ. ಅಮ್ಮು ಅಮ್ಮು ನೋಡಿ ಇಲ್ಲಿ, ಅಮ್ಮು.
ಮೋ ಅಂದರೆ ಮೋ, ಮೋ ಅಂದರೆ ಮೋ.
ಸೊ ಗೈಸ್, ಇನ್ನು ಪಾರ್ಟ್ 2 ವಿಡಿಯೋ ಕೂಡ ಇದ್ರದ್ದು ಪಾರ್ಟ್ 2 ವಿಡಿಯೋ ಕೂಡ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಇದು ಲಾಂಗ್ ಆಗುತ್ತೆ ಅಂತ ನಾನು ಯೋಚನೆ ಮಾಡಿದ್ದೀನಿ. ಸೊ that part 1 ಇನ್ನೂ ಕಂಟಿನ್ಯೂ ಆಗುತ್ತೆ, ಪಾರ್ಟ್ 2ನೂ ಇರುತ್ತೆ, ಓಕೆನಾ? ಸೊ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ, ಓಕೆನಾ? ಇವಾಗ ತಿಂಡಿ ರೆಡಿ ಆಗಿದೆ, ತಿಂಡಿ ತಿನ್ನಬೇಕು, ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ ಪ್ಲ್ಯಾನ್ ಇದೆ, ಬನ್ನಿ.
ಬೆಲ್ಲ ಜಾಸ್ತಿ ತೆಳ್ಳಗಾಗ್ಬಿಡ್ತು.
ಹಾಂ, ಆನು ಹಾಕು ಹಾಕು. ಹಾಂ, ಅಗಿ. ಹಾಂ, ಅಗಿ. ಹಾಂ, ನುಂಕೋ ನುಂಕೋ. ಹಾಂ, ಚೆನ್ನಾಗಿದೆ ಏನೋ.
ಗೈಸ್, ಈಗ ಅಮ್ಮ ತಿಂಡಿ ಕೊಟ್ಟರು, ತಿಂಡಿ ತಿಂತಾ ಇದ್ದೀನಿ. ಇದು ಪಾರ್ಟ್ 2 ವೀಡಿಯೋ ಬರುತ್ತೆ, ನೋಡಿ. ಪಾರ್ಟ್ 2 ವೀಡಿಯೋ ಇದು, ಪಾರ್ಟ್ 1 ವೀಡಿಯೋ ನೋಡಿ, ಎಂಜಾಯ್ ಮಾಡಿ.